ಇವತ್ತಿನ ದಿನ ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಗಳು ಉಂಟಾಗಿದೆ. ಒಂದು ಎರಡಲ್ಲ, ತುಂಬ ಸಮಸ್ಯೆಗಳು. ರೆಕ್ರೂಟ್ಮೆಂಟ್ ವಿಚಾರದಲ್ಲಿ ನಾನು CM Siddaramaiah sir ಭೇಟಿ ಮಾಡಿದ್ದೆ, DPR secretary sir ಭೇಟಿ ಮಾಡಿದ್ದೆ, ಚೀಫ್ ಸೆಕ್ರೆಟರಿನ ಭೇಟಿ ಮಾಡಿದ್ನಿ. ಅದಾದಮೇಲೆ KPSC ಸೆಕ್ರೆಟರಿನ ಇವತ್ತು ಭೇಟಿ ಮಾಡಿದ್ವಿ. ಮತ್ತು DG ಮತ್ತು IGP Salim sir IPS ಅವ್ರನ್ನೂ ಭೇಟಿ ಮಾಡಿದ್ದೆ ಇವತ್ತು. ವಿಚಾರ ಏನಪ್ಪ ಅಂತಂದರೆ, ಈ ಒಂದು KPSC ಆಗಿರೋಂಥ ಎಕ್ಸಾಮ್ಸು ಸುಮಾರು 28/10/2024ರಲ್ಲಿ ಒಳ ಮೀಸಲಾತಿ ಅಂತ ಹೇಳಿ, ನೆಕ್ಸ್ಟ್ ಒಳ ಮೀಸಲಾತಿ ರೋಸ್ಟರ್ ಬರೋ ತನಕ, ಒಳ ಮೀಸಲಾತಿ ಅಪ್ಲೈ ಆಗೋ ತನಕ ಯಾವ ಎಕ್ಸಾಮು ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಪ್ರಕಟಣೆ ಹೊರಡಿಸಿದ್ರು. ಅಂದ್ರೆ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದ್ರು. ಅದಾದ್ಮೇಲೆ ರೀಸೆಂಟಾಗ ಅಂದ್ರೆ 4/9/2025ರಲ್ಲಿ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ. ಆರ್ಡರ್ ಅಲ್ಲಿ ಏನಿದೆ ಅಂತಂದ್ರೆ 28 ನೋಟಿಫಿಕೇಶನ್ಸ್, 28 ನೋಟಿಫಿಕೇಶನ್ಸ್ ಅಂತಂದ್ರೆ ಲಾಸ್ಟ್ 28/10/2024ರ ನಂತರ ಯಾವುದೆಲ್ಲ ನೋಟಿಫಿಕೇಶನ್ ಇದೆ, ಅಲ್ಲಿಂದ ಯಾವುದೇ ನೋಟಿಫಿಕೇಶನ್ಸ್ಗೆ ಒಂದು ಸಣ್ಣ ತಿದ್ದುಪಡಿ ಆಗಿದೆ, ಯಾವುದೇ ತಿದ್ದುಪಡಿ ಅಂತ ಮೆನ್ಷನ್ ಮಾಡಿದ್ದಾರೆ. ಯಾವುದೇ ತಿದ್ದುಪಡಿಯಲ್ಲಿ ಆಗಿದ್ರೆ ಎಲ್ಲ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಆದ್ರೆ ಇದು ಸಮಸ್ಯೆ, ಸರ್ಕಾರ ಯಾವ್ದಾದ್ರು ಒಂದು ಆದೇಶ ಹೊರಡಿಸ್ಬೇಕಾದ್ರೆ ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ, ಎಷ್ಟು ಜನಕ್ಕೆ ಅನಾನುಕೂಲ ಆಗ್ತಾ ಇದೆ, ಫಸ್ಟ್ ಅದನ್ನ ಚೆಕ್ ಮಾಡಬೇಕು. ಯಾಕೆಂದ್ರೆ ಸುಮ್ಮನೆ ಇಷ್ಟ ಬಂದಂಗೆ ಒಂದು ಆದೇಶ ಹೊರಡಿಸೋದಲ್ಲ. ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ಅಲ್ಲಿ ಸುಮ್ಮನೆ ಅಪ್ರೂವಲ್ ಸಿಗುತ್ತೆ ಅಂದ್ಬಿಟ್ಟು ನೀವು ಇಷ್ಟ ಬಂದಾಗೆ ಬೇಕಾಬಿಟ್ಟಿ ಮಾಡೋದಲ್ಲ. ನಾನು ಇವತ್ತು KPSC secretary sir ಭೇಟಿ ಮಾಡಿದ್ದೆ, ಮತ್ತೆ ಅದರಲ್ಲಿ ಎಕ್ಸಾಮಿನೇಷನ್ ಕಂಟ್ರೋಲರು ಜ್ಞಾನೇಂದ್ರ ಸರ್ ಅವರು ಇದ್ರು. ಇಬ್ಬರ ಹತ್ರನೂ ಚರ್ಚೆ ಮಾಡಿದಾಗ KPSC ಆಗಿರೋಂಥ ಒಂದು ಎಕ್ಸಾಮ್ಸು ಅಂದ್ರೆ for example motor vehicle inspector, ನೀವು ಸ್ಟೂಡೆಂಟ್ಸ್ ಅನ್ಕೊಬೋದು ಈಗೇನಪ್ಪ ಇವತ್ತು ಸಂಜೆ HKದು ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿದ್ದಾರೆ ಅಂತೇಳಿ. ಆದ್ರೆ ನಾವು KPSC secretary sir ಮತ್ತೆ ಎಕ್ಸಾಮಿನೇಷನ್ ಕಂಟ್ರೋಲರು ಜ್ಞಾನೇಂದ್ರ ಕುಮಾರ್ ಸರ್ ಹತ್ರ ಡಿಸ್ಕಷನ್ ಮಾಡಿದಾಗ ಎಲ್ಲ ನೋಟಿಫಿಕೇಶನ್ಸ್ ಗೌರ್ಮೆಂಟ್ ಆರ್ಡರ್ನ ಫಾಲೋ ಮಾಡಬೇಕಾಗುತ್ತೆ. ಲೆಜಿಸ್ಲೇಟಿವ್ ಏನು ಆರ್ಡರ್ ಮಾಡುತ್ತೋ ಅದನ್ನ ಎಕ್ಸಿಕ್ಯೂಟಿವ್ ಫಾಲೋ ಮಾಡಲೇಬೇಕು. ಯಾಕೆಂದ್ರೆ ನಾನು ಎಲ್ಲರ ಹತ್ರನೂ ಹೋಗಿದ್ದೀನಿ. ಜಸ್ಟ್ KPSC ಅಂತಂದ್ರೆ ಒಂದು ಅಪಾಯಿಂಟಿಂಗ್, ಅಂದ್ರೆ ಅವ್ರ ರೆಕ್ರೂಟ್ಮೆಂಟ್ ಅಷ್ಟೇ, ಅದು ಅಪಾಯಿಂಟಿಂಗ್ ಅಥಾರಿಟಿ ಗೌರ್ಮೆಂಟ್ ಇರೋದು. ಯಾವುದೇ ನೋಟಿಫಿಕೇಶನ್ಸ್ ಇದ್ರು ಗೌರ್ಮೆಂಟ್ ಎನಿ ಟೈಮ್ ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ವಿಚಾರಕ್ಕೆ, ಯಾಕೆಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ಗೆ ಸಮಸ್ಯೆ ಮಾಡಬಾರ್ದು. ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು. ಯಾವುದೇ ಕ್ವಶನ್ ಪೇಪರ್ ಲೀಕ್ ಆಗಿತ್ತಾ, ಯಾವ್ದಾದ್ರು ಸ್ಕ್ಯಾಮ್ ಆಗಿತ್ತಾ, ಬ್ಲೂಟೂತ್ ಸ್ಕ್ಯಾಮ್ ಆಗಿತ್ತಾ, ಇಲ್ಲ ಏನಾದರೂ ಡಿಲೇ, ಯಾರಾದ್ರೂ ಎಕ್ಸಾಮ್ಸ್ ಬರ್ದಿಲ್ವಾ, ಯಾರಾದ್ರೂ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗಿದೆಯಾ? ಏನೂ ಆಗಿಲ್ಲ. ಜಸ್ಟ್ KPSC ಅವರು ರಿವೈಸ್ಡ್ ಕೀ ಆನ್ಸರ್ ಬಿಡಬೇಕು. ಕೆಲವೊಂದು ಮಿಸ್ಟೇಕ್ಸ್ ಮಾಡಿದೆ, ಇಲ್ಲ ಅಂತಲ್ಲ, ಅದು ಫೈನಲ್. ಆದ್ರೆ ಅದಕ್ಕೆ ಮುಂಚೆ ಒಂದೊಂದು ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಹೋಗಿ ಬರೀಬೇಕು ಅಂತಂದ್ರೆ 5-5 ಸಾವಿರ ಖರ್ಚು ಮಾಡ್ತಾರೆ ಎಕ್ಸಾಮ್ ಸೆಂಟರ್ಗೆ. ಇವತ್ತು ಜಸ್ಟ್ 2 ಡೇಸಲ್ಲಿ 28/10/2024 ಮತ್ತೆ 30ನಲ್ಲಿ ಅಂದ್ರೆ ಡೇಟ್ ಎಕ್ಸ್ಟೆಂಡ್ ಮಾಡಿರೋದಕ್ಕೆ ಅದು ತಿದ್ದುಪಡಿಗೆ, ಆ ತಿದ್ದುಪಡಿಗೆ ಎಕ್ಸಾಮ್ಸ್ನೇ ಕ್ಯಾನ್ಸಲ್ ಮಾಡ್ತೀರಾ ಅಂತಂದ್ರೆ, ನಾವ್ ಎಕ್ಸ್ಪೆಕ್ಟ್ ಮಾಡಿದ್ದು KAS exam ನೀವು ರೀ ಎಕ್ಸಾಮ್ ಮಾಡ್ತೀರಾ ಇಲ್ಲ ರೀ ನೋಟಿಫಿಕೇಶನ್ ಮಾಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಸರ್ಕಾರ ಕನ್ನಡದಲ್ಲಿ ಅಷ್ಟು ಮಿಸ್ಟೇಕ್ಸ್ ಇದೆ. ನೀವು ಯಾವುದೇ KAS ಎರಡನೇ ಟೈಮು KPSC ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅಂತ ಹೈಕೋರ್ಟ್ ಕೂಡ ಹೇಳಿದ್ದಾರೆ. 306 ಜನ ಮೇನ್ಸ್ ಬರ್ದಿದ್ದಾರೆ. 76,000 ಜನ ವಿದ್ಯಾರ್ಥಿಗಳಿಗೆ, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನೀವು ಅಸೆಂಬ್ಲಿಯಲ್ಲೂ ಕೂಡ ಹೇಳಿದ್ರಿ, ಕೋರ್ಟ್ ಆರ್ಡರ್ ಏನ್ ಬಂದ್ರು ನಾವು ಫಾಲೋ ಮಾಡ್ತೀವಿ ಅಂತ ಹೇಳಿ. ಕೋರ್ಟಲ್ಲಿ ಹೇಳಿದ್ರು, ಅಂದ್ರೆ 56% ರಿಸರ್ವೇಶನ್ ಇಂದ ಅದು ನೋಟಿಫಿಕೇಶನ್ಸ್ ರದ್ದು ಮಾಡಿ ಮತ್ತೆ ರೀ ಎಕ್ಸಾಮ್ ಮಾಡಿ ಅಂತ. ನೀವೇನಾದ್ರೂ ಇದು ತಗೊಂಡ್ರಾ? ಇಲ್ಲ. ಹೈಕೋರ್ಟ್ ಅಲ್ಲಿ ಕನ್ನಡ ಮೀಡಿಯಂ ಎಲ್ಲರೂ 306 ಜನಕ್ಕೆ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ರು. ಆಯ್ತು, ಎಲ್ಲರಿಗೂ ಮೇನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ನೀವೇನಾದ್ರೂ ಇದು ತಗೊಂಡ್ರಾ? ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರಾ? ಮಾಡಿಲ್ಲ. ಒಂದ್ಸತಿ ಸುಮ್ಮನೆ ಅಸೆಂಬ್ಲಿಯಲ್ಲಿ ಏನೋ ಡಿಸ್ಕಷನ್ ಆಯ್ತು ಅಂತ ಹೇಳ್ಬಿಟ್ಟು ನೀವೇನು ತಗೊಂಡಿಲ್ಲ, ಆಕ್ಷನ್ ತಗೊಂಡಿಲ್ಲ. ಇವಾಗ ಏಕಾಏಕಿ ನೀವು ಎಲ್ಲ ಎಕ್ಸಾಮ್ಸ್ ಪ್ರಾಪರ್ ಚೆನ್ನಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದನ್ನ ನೀವು ರೀ ಎಕ್ಸಾಮ್ ಮಾಡಬೇಕು ಅಂತಂದ್ರೆ ಇಲ್ಲಿ ವಿದ್ಯಾರ್ಥಿಗಳು ತೊಂದರೆ ಆಗಲ್ವಾ? ನಾವು ಇವತ್ತು ಹೋಗಿ ಚರ್ಚೆ ಮಾಡಿದಾಗ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ರು. ರೀಸೆಂಟ್ಲಿ group c exams ಏನು ಎಕ್ಸಾಮ್ಸ್ ನೋಟಿಫಿಕೇಶನ್ಸ್ ಅಲ್ಲಿ ತಿದ್ದುಪಡಿ ಆಗಿರೋದು ಮತ್ತೆ ಹೊಸ ನೋಟಿಫಿಕೇಶನ್ಸ್ ಏನಿದೆ ಅಷ್ಟು ನೋಟಿಫಿಕೇಶನ್ಸ್ ಮತ್ತೆ ರೀ ನೋಟಿಫಿಕೇಶನ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳೋದ್ರೆ land surveyor, agriculture officer, assistant agriculture officer, ಇವೆಲ್ಲ ನೋಟಿಫಿಕೇಶನ್ಸ್ ರೀ ನೋಟಿಫಿಕೇಶನ್ಸ್ ಆಗಬೇಕು ಅಂತಂದ್ರೆ ಡಿಪಾರ್ಟ್ಮೆಂಟಿಗೆ ಹೋಗ್ಬೇಕು. ಮತ್ತೆ ವಾಪಸ್ಸು ಡಿಪಾರ್ಟ್ಮೆಂಟಿಗೆ ಹೋದ್ರೆ ಮತ್ತೆ ರೋಸ್ಟರ್ ಚೇಂಜಸ್ ಮಾಡಬೇಕು. ಅದೇ ಫಾರ್ಮ್ 6 ತಿರ್ಗಾ ಮತ್ತೆ KPSC ಬರಬೇಕು. ಇಷ್ಟೆಲ್ಲ ಆಗ್ಬೇಕು ಅಂದ್ರೆ ಎಷ್ಟು ದಿನ ಆಗುತ್ತೆ ನೀವೇ ಯೋಚನೆ ಮಾಡಿ. 1.5 ವರ್ಷ ಆಗಿದೆ, 2 ವರ್ಷ ಆಗಿದೆ ನೋಟಿಫಿಕೇಶನ್ಸ್ ಬಂದು. ಇನ್ನೂ ಸ್ಟೂಡೆಂಟ್ಸ್ ಎಷ್ಟು ಕಷ್ಟಪಟ್ಟು ಓದ್ಬೇಕು ಹೇಳಿ? ಅವ್ರು ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಇನ್ನೇನು ನಾಳೆ ನೆಕ್ಸ್ಟ್ ವೀಕಲ್ಲಿ ಎಕ್ಸಾಮ್ಸ್ ಆಗಬೇಕು. ಆ ಎಕ್ಸಾಮ್ಸ್ ಎಲ್ಲ ತಿರ್ಗಾ ಮತ್ತೆ ಪೋಸ್ಟ್ಪೋನು. ಒಳ ಮೀಸಲಾತಿನ ರೋಸ್ಟರ್ನ ಅಪ್ಲೈ ಮಾಡ್ಕೊಂಡು ವಿತಿನ್ ಎ 1 ವೀಕಲ್ಲಿ ನೀವೆಲ್ಲನೂ ಮಾಡ್ಬೋದಾಗಿತ್ತು. ನಾನು ಅವಾಗಲೇ ಹೇಳಿದ್ದೆ, ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿದ್ರೆ ಯಾವ ಸಮಸ್ಯೆನೂ ಆಗ್ತಿರ್ಲಿಲ್ಲ ಇಲ್ಲಿವರೆಗೂ. ನೀವು ಅವಾಗೇ ಕೇಳಿ ಅಷ್ಟು ಸತಿ, ಸಾವಿರ ಸತಿ ಹೇಳಿದ್ದೀನಿ, ಒಂದು ವರ್ಷದಿಂದ 1.5 ವರ್ಷದಿಂದ ಹೇಳ್ತಾನೆ ಇದೀವಿ, ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ, ಕಂಟಿನ್ಯೂಷನ್ ಇರ್ಲಿ ಅಂತ ಹೇಳಿ. ಆ ಒಂದು ಆರ್ಡರ್ ಒಳ ಮೀಸಲಾತಿ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಆರ್ಡರ್ ಪಾಸ್ ಮಾಡಿದ್ರೆ ಇವೆಲ್ಲ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಇವೆಲ್ಲ ಸಮಸ್ಯೆ ಎಕ್ಸಾಮ್ಸ್ ಆದ್ಮೇಲೆ KPSC ಅವರು ಸಾವಿರಾರು ಲಕ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಕ್ಸಾಮ್ಸ್ ನಡೆಸಿರ್ತಾರೆ. ಆ ಎಕ್ಸಾಮ್ಸ್ ನಡೆಸಿರೋದು ಸ್ಟೂಡೆಂಟ್ಸ್ ಕಷ್ಟಪಟ್ಟು ಹೋಗಿ ಎಕ್ಸಾಮ್ಸ್ ಓದ್ಕೊಂಡು ಎಕ್ಸಾಮ್ ಸೆಂಟರ್ ಹೋಗಿ ಬರ್ದು ಬಂದಾದ್ಮೇಲೆ ನೀವು ಇಷ್ಟೆಲ್ಲ ಅನ್ಯಾಯ ಯಾಕೆ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಗೆ ನಿಜವಾಗ್ಲೂ ಏನಾದ್ರೂ ಮಾನವೀಯತೆ ಅನ್ನೋದು ಇದೆಯಾ? ಸರ್ಕಾರ ಅದ್ರಲ್ಲಿ ಕ್ಯಾಬಿನೆಟ್ ಇದೆ ಅಂತ ಸುಮ್ಮನೆ ಇಷ್ಟ ಬಂದಿದ್ದು ಆರ್ಡರ್ ಎಲ್ಲ ಮಾಡ್ಕೊಂಡು ಹೋದ್ರೆ ಇಲ್ಲಿ ಯಾರ ಸಮಸ್ಯೆ ಉಂಟು ಮಾಡಿ ಸಮಸ್ಯೆ ಆಗೋದು? ವಿದ್ಯಾರ್ಥಿಗಳಿಗೆ. ನೀವು ಒಂದೇ ಒಂದ್ ದಿನ ಬಂದು ಇಲ್ಲಿ ಚಂದ್ರ ಲೇಔಟ್, ವಿಜಯನಗರ, ಧಾರವಾಡ, ಬಿಜಾಪುರ ಇಲ್ಲೆಲ್ಲ ಬಂದು ಒಂದಿನ ನೋಡಿ. ವಿದ್ಯಾರ್ಥಿಗಳು ಒಂದೊಂದ್ ಟೈಮ್ ಊಟ ಮಾಡಿದ್ರೆ ಒಳ್ಳೆ ಊಟ ಮಾಡಕ್ ಆಗ್ದಿರಾ ಅವರು ಹೋಟ್ಲಲ್ಲಿ ಸಾಂಬಾರ್ ತಗೊಂಡೋಗಿ ಮನೇಲಿ ರೈಸ್ ಮಾಡ್ಕೊಂಡು ಊಟ ಮಾಡ್ತಿದ್ದಾರೆ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ರೈಸ್ ಮಾಡ್ಕೊಂಡು ಮೊಸರಲ್ಲಿ ಊಟ ಮಾಡಿ ಒಂದು ಊಟ ಇದು ದಿನ ಕಳೀತಾ ಇದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಸರ್ಕಾರ ಯಾಕೆ ಇಷ್ಟು ಅಷ್ಟು ಅನ್ಯಾಯ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವಂತೂ ಇದನ್ನ ಖಂಡಿಸ್ತೀವಿ, ಇದ್ರ ಬಗ್ಗೆ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ನೇಮಕಾತಿ ಪ್ರಕ್ರಿಯೆ ನೀವು ಇನ್ನು ಈ ವರ್ಷ ಅಂತೂ ನೀವು ಯಾವ ನೋಟಿಫಿಕೇಶನ್ಸ್ ಮಾಡಲ್ಲ. ನೀವು ರೋಸ್ಟರ್ ಮಾಡಿ ಫಾರ್ಮ್ 6 ತಗೊಂಡು ಡಿಪಾರ್ಟ್ಮೆಂಟ್ ವೈಸ್ಗೆ ಪ್ರೆಸರ್ ತಗೊಂಡು ಒಂದು ಮೀಟಿಂಗ್ ಮಾಡಿ ಏನಾದ್ರು ಮಾಡಿದೀರಾ? ಇಲ್ಲ ಇಂಥ ದಿನ ನೇಮಕಾತಿ ಮಾಡಿದೀನಿ ಮಾಡ್ತೀನಿ ಅಂತ ಯಾವ್ದಾದ್ರು ಒಂದೇ ಒಂದು ನೋಟಿಫಿಕೇಶನ್ ಮಾಡಿದಿರಾ? ಯೋಚನೆ ಮಾಡಿ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತೀರಾ. ನೀವು ವಯೋಮಿತಿ 2-3 ವರ್ಷ ಕೊಟ್ರೆ ಏನು ಸಾಲ್ಟ್ ಆಗಲ್ಲ. ನೀವು 5 ವರ್ಷ ಅಲ್ಲ 10 ವರ್ಷ ವಯೋಮಿತಿ ಕೊಟ್ರು ಯಾರು ಎಕ್ಸಾಮ್ಸ್ ನೋಟಿಫಿಕೇಶನ್ ಮಾಡಿಲ್ಲ ಅಂದ್ರೆ ಪ್ರಯೋಜನ ಏನಿದೆ ನಿಮ್ಗೆ? ಸರ್ಕಾರಕ್ಕೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಸ್ಟೂಡೆಂಟ್ಸ್ ಕನ್ಸರ್ನ್ ಇದ್ರೆ, ಯಾಕೆಂದ್ರೆ ಸ್ಟೂಡೆಂಟ್ಸ್ ನ ನೀವು ಎದುರಾಕೊಂಡ್ರೆ ಹೇಳ್ತೀನಿ ಕೇಳಿ, ಸರ್ಕಾರ ನಿಜವಾಗ್ಲೂ ಒಳ್ಳೇದಾಗಲ್ಲ. ಯಾಕೆಂದ್ರೆ ಸ್ಟೂಡೆಂಟ್ ಶಾಪ ಇದೆ ನೋಡಿ, ಅವ್ರು ಪಡ್ತಾ ಇರೋ ಕಷ್ಟ ಒಂದೊಂದಲ್ಲ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಂಡು, ಯಾಕೆ ಅಂತಂದ್ರೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಫಸ್ಟ್ ಡಿಸೈಡ್ ಮಾಡಿ. ಒಳ್ಳೇದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ, ನೀವು ಕೆಟ್ಟದ್ದು ಆಮೇಲೆ ಮಾಡ್ಕೊಳ್ಳಿ. ನೀವು ಎಷ್ಟು ಭ್ರಷ್ಟಾಚಾರ ಮಾಡ್ಕೊಂತೀರಾ, ಎಷ್ಟು ಆಸ್ತಿ ಮಾಡ್ಕೊಂತೀರಾ, ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಓಕೆನಾ? ಸ್ಟೂಡೆಂಟ್ಸ್ ವಿಚಾರವಾಗಿ recruitment time to time recruitment ಆಗಬೇಕು. ಆ ವಿಚಾರವಾಗಿ ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ. KPSCಗೂ ಅಷ್ಟೇ, ಮತ್ತೆ ಸರ್ಕಾರಕ್ಕೆ KPSC ಪಾಪ ನಿಜವಾಗ್ಲೂ ಹೇಳ್ತೀನಿ, KPSC secretary doctor Vishal sir ಮತ್ತೆ ಎಕ್ಸಾಮಿನೇಷನ್ ಕಂಟ್ರೋಲ್ವರೆಗೂ ಅಷ್ಟೇ. ಇದಕ್ಕೂ ಮುಂಚೆ ಪಾಪ ಅವರು KAS ಅಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಇವತ್ತು ನಾವು ಸುಮಾರು ಒಂದು ಅರ್ಧ ಗಂಟೆ ಕುತ್ಕೊಂಡು ಚರ್ಚೆ ಮಾಡಿದಾಗ ಅವರು ಇರೋ ಮಾಹಿತಿ ಎಲ್ಲ ಕೊಟ್ಟು ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ರು. ನಾವು KPSC ಬಗ್ಗೆ ನಾವು ಬ್ಲೇಮ್ ಮಾಡ್ತಾ ಇಲ್ಲ, ನಿಜವಾಗ್ಲೂ ಸರ್ಕಾರದ ಮೇಲೆ ನಾವು ಬ್ಲೇಮ್ ಮಾಡ್ತಾ ಇದೀವಿ. ನಿಜವಾಗ್ಲೂ ನೀವು ರೀನೋಟಿಫಿಕೇಶನ್ಸ್ ಮಾಡಬೇಕು ಅಂತಂದ್ರೆ KAS ರೀನೋಟಿಫಿಕೇಶನ್ ಮಾಡಿ, ಬೇರೆ ಯಾವ ನೋಟಿಫಿಕೇಶನ್ಸ್ ಅಲ್ಲೂ ಏನೂ ತೊಂದರೆ ಆಗಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಕಷ್ಟಪಟ್ಟು ಎಕ್ಸಾಮ್ಸ್ ಓದ್ತಾ ಇದ್ದಾರೆ. ಹಂಗಾಗಿ ಈ ಒಂದು ವಿಚಾರವಾಗಿ ನಾವು ಧಾರವಾಡದಲ್ಲಿ ಅತಿ ಶೀಘ್ರದಲ್ಲಿ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ, ಎಲ್ಲ ಸ್ಟೂಡೆಂಟ್ಸ್ ಒಗ್ಗಟ್ಟಾಗಿ. ಮತ್ತೆ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಅಷ್ಟೇ, ನೀವು ಟೆಸ್ಟ್ ಸೀರೀಸ್ ಮಾಡೋದು, ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸ್ಟೂಡೆಂಟ್ಸ್ ಕಷ್ಟ ಸುಖ, ಅವ್ರ ಕಷ್ಟ ಸುಖಕ್ಕೆ ನಿಂತ್ಕೊಳ್ಳಿ ಅಂತ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗೂ ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ವರ್ಷ ಅಲ್ಲ, ಇನ್ನೂ ಒಂದು ವರ್ಷ ಯಾವ್ದು ನೇಮಕಾತಿ ಆಗಲ್ಲ. ಇವ್ರು ಈ ತರ ಡಿಲೇ ಮಾಡ್ಕೊಂತ ಹೋದ್ರೆ ಡಿಪಾರ್ಟ್ಮೆಂಟ್ ಅವರು ನೀವು ರೋಸ್ಟರ್ಸ್ಗಾಗಿರ್ಬೋದು ಮತ್ತೆ ಫಾರ್ಮ್ 6ಗೆ ಈ ಒಂದು ನೋಟಿಫಿಕೇಶನ್ಸ್ಗೆ ವಿತಿನ್ ಒಂದು ವಾರದಲ್ಲಿ ಮಾಡ್ಬೋದು, ಇಲ್ಲ ಒಂದು ತಿಂಗಳಲ್ಲಿ ಮಾಡ್ಬೋದು. ಆದ್ರೆ ಡಿಪಾರ್ಟ್ಮೆಂಟ್ ಅವ್ರು ಬೇಕು ಅಂತ ಡಿಲೇ ಮಾಡ್ತಾರೆ. 6 ಮಂತ್ ಆದ್ರೂ ಆಗ್ಬೋದು, 1 ಇಯರ್ ಆಗ್ಬೋದು. ಆಲ್ರೆಡಿ 2 ವರ್ಷ ಮುಂಚೆ, 1.5 ವರ್ಷ 2 ವರ್ಷ ಮುಂಚೆ ಬಂದಿರೋ ನೋಟಿಫಿಕೇಶನ್ಸ್ ಇಷ್ಟು ಡಿಲೇ ಆಗ್ತಾ ಇದೆ ಅಂತಂದ್ರೆ ಇನ್ನು ಹೊಸ ನೋಟಿಫಿಕೇಶನ್ ನೀವೇ ಯೋಚನೆ ಮಾಡಿ. ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಿಲ್ಲ, FDA STA notifications ಆಗಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಟಿಫಿಕೇಶನ್ಸ್ ಆಗಿಲ್ಲ, ಮತ್ತೆ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ AE JE ಇದು ಯಾವ ಪೋಸ್ಟ್ ನೋಟಿಫಿಕೇಶನ್ಸ್ ಕರೀತಿಲ್ಲ ಅಂತಂದ್ರೆ ಎಷ್ಟು ನೀವೇ ಯೋಚನೆ ಮಾಡಿ. ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇರೋದು. ಎಲ್ಲ ಸ್ಟೂಡೆಂಟ್ಸ್ಗೂ ಹೇಳ್ತಾ ಇರ್ತೀನಿ, ಒಗ್ಗಟ್ಟಾಗಿ ನಿಮ್ಗೆ ಯಾವುದೇ ಚರ್ಚೆ ಆಗಿರ್ಬೋದು, day to day update ಬೇಕು. ಮತ್ತೆ ನೆಕ್ಸ್ಟ್ ಪ್ರೊಟೆಸ್ಟ್ ಏನು ಎಲ್ಲ ಅಂತಂದ್ರೆ ಗ್ರೂಪಲ್ಲಿ ಅಂದ್ರೆ ಡಿಸ್ಕ್ರಿಪ್ಷನ್ಲಿ AKSSA official Telegram channel link ಇರುತ್ತೆ, ಅದ್ರಲ್ಲಿ Join ಆಗಿ ಎಲ್ಲ ಅಪ್ಡೇಟ್ ಸಿಗುತ್ತೆ ಡೇ ಟು ಡೇ. ಮತ್ತೆ ನೆಕ್ಸ್ಟ್ ಪ್ರೊಟೆಸ್ಟ್ ಏನ್ ಮಾಡಬೇಕು ಎಲ್ಲನೂ ಮಾಡೋಣ. ಮತ್ತೆ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಇರ್ಬೋದು, group C exams, suppose ಏನಾದರೂ ಕೋರ್ಟ್ ವಿಚಾರ ಏನಾದರೂ ಮಾಡಬೇಕು ಅಂತಂದ್ರೂ ಇದನ್ನೆಲ್ಲ ಮಾಡೋಣ, ಓಕೆನಾ? ಅದಾದ್ಮೇಲೆ ಎಲ್ಲ ಏನ್ ಟೈಮ್ ಟು ಟೈಮ್ ರೆಕ್ರೂಟ್ಮೆಂಟ್ ಮಾಡೋಣ, ಟೈಮ್ ಟು ಟೈಮ್ ನೇಮಕಾತಿ ಆಗಬೇಕು, ಎಲ್ಲನೂ ಆಗ್ಬೇಕಂತಂದ್ರೆ ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಸ್ಟೂಡೆಂಟ್ಸ್ ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ನಮಗೆ ಏನ್ ಬೇಕೋ ಅದನ್ನ ನಾವು ಮಾಡ್ಬೇಕಂತಂದ್ರೆ ನಾವು ಒಗ್ಗಟ್ಟಾಗಿ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋಣ. Thank you, ನಮಸ್ಕಾರ.